ಶ್ರೀ ಗಣೇಶಾಯ ನಮಃ. ಓಂ ದುಂ ದುರ್ಗಾಯೇ ನಮಃ. ಇಂದಿನ ಭಾಗದಲ್ಲಿ ನಾವು ಚಂಡಾಮುಂಡರನ್ನು ಕೊಂದು ದೇವಿಯು chamundeshwari ಆದಂತಹ ಕಥೆಯನ್ನು ಕೇಳಿದೆವು. ಈ ಅಧ್ಯಾಯದಲ್ಲಿ ರಕ್ತ ಭೀಜಾಸುರನ ವಧೆ ಇದರ ಬಗ್ಗೆ ತಿಳಿದುಕೊಳ್ಳೋಣ. ಚಂಡಾಮುಂಡನ ವಧೆ ಆಗಿದ್ದನ್ನು ದೂತರು ಹೋಗಿ ಶುಂಭ ಮತ್ತು ನಿಶುಂಭರಿಗೆ ಹೇಳಿದರು. ಶುಂಭ ಮತ್ತು ನಿಶುಂಭರು ಈ ಒಂದು ಸುದ್ದಿಯನ್ನು ಕೇಳಿ ಕೆಂಡಾಮಂಡಲ ಆಗಿ ಹೋದರು. ಸಮಸ್ತ ಸೈನ್ಯವೆಲ್ಲವೂ ಸಹ ಹೋಗಿ ಆ ದೇವಿಯನ್ನು ನಿಗ್ರಹಿಸಬೇಕು ಎಂದು ಆಜ್ಞಾಪಿಸಿದ ಶುಂಭಾಸುರ. ಇಡೀ ಬ್ರಹ್ಮಾಂಡವೇ ಅಲ್ಲೋಲ ಕಲ್ಲೋಲ ಆಗೋಯಿತು. ಯಾಕೆಂದರೆ ಇರೋ ಬರೋ ಅಂತಹ ಎಲ್ಲ ರಾಕ್ಷಸರು ಸಹ ಹಿಮಾಚಲದ ಕಡೆಗೆ ಹೊರಟರು. ಭೂಮಿಯೇ ಅಲ್ಲಾಡಿ ಹೋಯಿತು. ಆ ಒಂದು ರೀತಿಯಲ್ಲಿ ಸೈನ್ಯ ಹಿಮಾಚಲಕ್ಕೆ ಸೇರಿಕೊಂಡಿತು. ಕಾಳಿಕಾದೇವಿಗೆ chamundeshwari ಎಂಬ ಬಿರುದು ಏನೋ ಬಂದಿತ್ತು. ಆದರೆ ಆ ಅಭಿದಾನದಿಂದ ಚಾಮುಂಡೇಶ್ವರಿಯಾಗಿ ಇನ್ನೂ ಕಂಗೊಳಿಸುತ್ತಾ ಇರಲಿಲ್ಲ. ಆಕೆ ಇನ್ನೂ ಕಾಳಿಕಾ ರೂಪದಲ್ಲೇ ಅಲ್ಲಿ ನೆಲೆಸಿದ್ದಳು. ಇಡೀ ಬ್ರಹ್ಮಾಂಡವನ್ನೇ ಆಪೋಷಣ ತೆಗೆದುಕೊಳ್ಳಲು ಸಿದ್ಧವಾಗಿದ್ದಾಳೇನೋ ಅನ್ನುವಷ್ಟು ಭಯಾನಕವಾಗಿರುವಂತಹ ಭೀಕರವಾಗಿರುವಂತಹ ಕಾಳಿಕಾದೇವಿ ಬಾಯನ್ನು ಅಗಲಿಸಿಕೊಂಡು ಈ ಸೈನ್ಯಕ್ಕೋಸ್ಕರವಾಗಿ ಕಾದು ನಿಂತಿದ್ದಳಲ್ಲಿ. ಆಕೆಯ ಖಡ್ಗದಿಂದ ಹೊರಡುತ್ತಿರುವಂತಹ ಒಂದು ಕಿಡಿಗಳು ಪರ್ವತಗಳ ರೀತಿಯಲ್ಲಿ, ಜ್ವಾಲಾಮುಖಿಗಳ ರೀತಿಯಲ್ಲಿ ಅಲ್ಲಿ ಕಾಣಿಸ್ತಾ ಇತ್ತು. ಬಂದಂತಹ ಸೈನ್ಯವನ್ನು ಒಡೆದು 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 ಖಟ್ವಾಂಗದಿಂದ ಒಡೆದು ಆ ಕಾಳಿಕಾದೇವಿ ಸೇವಿಸಲು ಶುರು ಮಾಡಿಬಿಟ್ಟಳು. ಇಡೀ ಸೈನ್ಯವನ್ನೇ ಒಂದು ಆಹಾರವಾಗಿ ಸೇವಿಸಲು ಶುರು ಮಾಡಿಬಿಟ್ಟಳು. ಆನೆ, ಕುದುರೆ, ಮಾವುತರು, ರಥಗಳು, ಸಾರಥಿಗಳು, ಇತರರು ಯಾರೂ ಸಹ ಲೆಕ್ಕಕ್ಕೆ ಬರಲಿಲ್ಲ ಅಲ್ಲಿ. ಅಲ್ಲಿ ಎಲ್ಲರೂ ಸಹ ದೇವಿಗೆ ಆಹಾರವಾಗಿರುವಂತಹ ಭಕ್ಷ್ಯಗಳ ರೀತಿಯಲ್ಲಿ ಸಿಕ್ಕಿ ಹಾಕಿಕೊಂಡು ಬಿಟ್ಟರು. ಇಲ್ಲಿ ಒಂದು ವಿಶೇಷವಾದಂತಹ ಒಂದು ಘಟನೆ ನಡೀತು. ದೇವತೆಗಳು ಸುಮಾರು ದೂರದಲ್ಲಿ ಆಕಾಶದಿಂದ ಈ ಒಂದು ಹೋರಾಟವನ್ನು, ಯುದ್ಧವನ್ನು ನೋಡ್ತಾ ಇದ್ದಾರೆ. ಶುಂಭಾಸುರ ಮತ್ತು ನಿಶುಂಭರ ಸೈನ್ಯ ಕಾಳಿಕಾದೇವಿಯ ಮೇಲೆ ಹೇಗೆ ಹೋರಾಡುತ್ತೆ ಎಂದು. ಆದರೆ ಅಲ್ಲಿ ಮೇಲಿಂದ ನೋಡ್ತಾ ಇದ್ದರೆ, ಉದಾಹರಣೆಗೆ ಬ್ರಹ್ಮ ನೋಡ್ತಾ ಇದ್ದರೆ ಅವರಿಗೆ ಬ್ರಹ್ಮಿಣಿಯಾಗಿ ಕಾಣಿಸ್ತಾ ಇದ್ಲು. ಅಂದರೆ ಹಂಸರೋ ವಾಹನದ ಮೇಲೆ ಕುಳಿತು ಯುದ್ಧ ಮಾಡ್ತಾ ಇರುವಂತಹ ದೇವಿಯಾಗಿ ಕಾಣಿಸ್ತಾ ಇದ್ಲು. ಕಾಳಿಕಾದೇವಿಯಾಗಿ ಕಾಣಿಸ್ತಿರ್ಲಿಲ್ಲ. ಕಾಳಿಕಾದೇವಿಯಾಗಿ ಕಾಣಿಸ್ತಾ ಇದ್ದಿದ್ದು ಯಾರಿಗೆ? ರಾಕ್ಷಸರಿಗೆ ಮಾತ್ರ. ಈಶ್ವರ ನೋಡ್ದ ಅಂತ ಹೇಳಿದ್ರೆ ಆ ಈಶ್ವರನಿಗೆ ನಂದಿಯ ಮೇಲೆ ಕುಳಿತಿರುವಂತಹ ಈಶ್ವರಿಯ ರೂಪದಲ್ಲಿ ಕಾಣಿಸ್ತಾ ಇದ್ಲು. ಇನ್ನು ವಿಷ್ಣುವಿಗೆ ಗರುಡನ ಮೇಲೆ ಕುಳಿತಿರುವಂತಹ ವಿಷ್ಣು ಸ್ವರೂಪಿಣಿಯರ ರೀತಿಯಲ್ಲಿ ಕಾಣಿಸ್ತಾ ಇದ್ಲು. ವರಾಹನಿಗೆ ವಾರಾಹಿಯಾಗಿ ಕಾಣಿಸ್ತಾ ಇದ್ಲು. ನರಸಿಂಹನಿಗೆ ನಾರಸಿಂಹಿಣಿಯಾಗಿ ಕಾಣಿಸ್ತಾ ಇದ್ಲು. ಇಂದ್ರನಿಗೆ ಇಂದ್ರಾಣಿಯ ರೀತಿಯಲ್ಲಿ ಕಾಣಿಸ್ತಾ ಇದ್ಲು. ಯಾವ್ಯಾವ ದೇವರು ಆ ಒಂದು ದೇವಿಯನ್ನು ನೋಡ್ತಾ ಇದ್ದರೋ, ಆ ದೇವರು ಯಾವ ವಾಹನವನ್ನು ಬಳಸ್ತಾ ಇದ್ದರೋ ಅದೇ ವಾಹನದ ಮೇಲೆ ಆರೂಢಳಾಗಿ ಆ ದೇವಿ ಅವರಿಗೆ ದರ್ಶನ ನೀಡುತ್ತಿದ್ದಳು. ಇದನ್ನೇ ನಾವು navaratri ಯಲ್ಲಿ ಪ್ರತಿದಿನ ಸಹ ಒಂದೊಂದು ದೇವಿಯ ರೂಪದಲ್ಲಿ ನಾವು ಆಕೆಯನ್ನು ಆರಾಧಿಸಲು ಇದೇ ಕಾರಣ. ನಾವು ಕೌಮಾರಿ, ಸ್ಕಂದಮಾತ, ಬ್ರಹ್ಮಚಾರಿಣಿ, ಹೀಗೆ ನಾನಾ ಹೆಸರುಗಳಲ್ಲಿ ಪೂಜೆ ಮಾಡ್ತಾ ಇರ್ತೀವಿ. ಶಾಕ್ತ ಪಂಥದಲ್ಲಿ ಆಚರಣೆ ಮಾಡುವಂಥವರು ಕಾಳಿಕಾದೇವಿ, ಬಗಲಾಮುಖಿ, ತ್ರಿಪುರಾ ಸುಂದರಿ, ಭೈರವಿ, ಈ ಇತರ ಒಂದು 10 ದಶಮಹಾವಿದ್ಯೆಗಳ ರೂಪದಲ್ಲಿ ಆರಾಧಿಸುತ್ತಾರೆ. ಹೀಗೆ ದೇವಿ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ಅಲ್ಲಿ ದರ್ಶನ ನೀಡ್ತಾ ಇದ್ಲು. ಆದರೆ ಶುಂಭ ಮತ್ತು ನಿಶುಂಭನ ಸೈನ್ಯಕ್ಕೆ ಮಾತ್ರ ಕಾಳಿಕಾ ದೇವಿಯಾಗಿ ಭದ್ರಕಾಳಿಯಾಗಿ ಕಾಣಿಸ್ತಾ ಇದ್ಲು. ಆಕೆ ಹಿಡಿದಿದ್ದಂತಹ ಬಿಲ್ಲುನ ಒಂದು ಟೇಂಕಾರ, ಅಂದರೆ ಬಿಲ್ಲನ್ನು ದಾರ ಹಿಡಿದು ಎಳೆದು ಬಿಡ್ತಾರಲ್ಲ, ಆ ಒಂದು ಸದ್ದಿಗೆನೇ ಬ್ರಹ್ಮಾಂಡದಲ್ಲಿ ಭೂಕಂಪಗಳಾಗ್ತಾಯಿತ್ತು, ಬ್ರಹ್ಮಾಂಡ ಅದುರಿ ಹೋಗ್ತಾಯಿತ್ತು. ಅಂತಹ ಒಂದು ಭಯಾನಕವಾದಂತಹ ಒಂದು ಯುದ್ಧ ಅಲ್ಲಿ ನಡೀತಾ ಇತ್ತು. ದೇವಿಗೆ ಸಿಕ್ಕಾಪಟ್ಟೆ ಕೋಪ ಬಂದ್ಬಿಟ್ಟು, ಎಲೈ ಚಂಡ ವೀರರೇ, ಶುಂಭ ನಿಶುಂಭರೇ, ನೀವು ಮೂರು ಲೋಕಗಳಿಗೂ ರಾಜರು ಎಂದು ಮೆರೆಯುತ್ತಿದ್ದೀರಲ್ಲವೇ? ನೀವು ಮೂರು ಲೋಕಗಳನ್ನು ಗೆದ್ದು ದೇವತೆಗಳನ್ನು ಆಹುತಿ ತೆಗೆದುಕೊಳ್ಳುತ್ತಿದ್ದೀರಲ್ಲವೇ? ಬನ್ನಿ ಮೂರು ಲೋಕಾಧಿಪತಿಗಳೇ, ಬನ್ನಿ. ದೇವತೆಗಳು ನಿಮ್ಮ ಸೇವಕರು, ನಿಮ್ಮ ಶೌರ್ಯಕ್ಕೆ ಯಾವುದೇ ಸರಿಸಾಟಿ ಇಲ್ಲ ಎಂದು ನನ್ನ ಹತ್ತಿರ ಬಂದಿದ್ದೀರಲ್ಲ, ನಾನು ಸಹ ನಿಮಗೋಸ್ಕರ ಕಾಯ್ತಾ ಇದ್ದೇನೆ. ನಿಮ್ಮ ಜೊತೆಯಲ್ಲಿ ಯುದ್ಧ ಮಾಡಬೇಕು ಎನ್ನುವಂತಹ ಆಕಾಂಕ್ಷೆಯಿಂದ ನಾನು ನಿಮಗೋಸ್ಕರ ಕಾಯ್ತಾ ಇದ್ದೇನೆ. ಅದಕ್ಕೋಸ್ಕರ ಈ ಹಿಮಾಚಲದಲ್ಲಿ ನೆಲೆಸಿದ್ದೇನೆ. ಬನ್ನಿ, ನನ್ನ ಹೆಸರು ಶಿವದೂತಿ ಎಂದು ಹೇಳಿ ಬನ್ನಿ, ನನ್ನ ಮುಂದೆಗಡೆ ಯುದ್ಧಕ್ಕೆ ನಿಲ್ಲಿ ಎಂದು ಅವರನ್ನು ಸಾರಿ ಸಾರಿ ಕರೆದು ನಿಲ್ಲಿಸ್ತಾ ಇದ್ದಾಳೆ ಯುದ್ಧಕ್ಕೆ. ಶುಂಭ ಮತ್ತು ನಿಶುಂಭರು ಸಿಕ್ಕಾಪಟ್ಟೆ ಕೋಪದಿಂದ ಆಕೆಯ ಮೇಲೆ ಬಾಣಗಳ ಸುರಿಮಳೆಯನ್ನೇ ಸುರಿಸಿಬಿಟ್ರು. ಈಶ್ವರ ಕೊಟ್ಟಂತಹ ಧನಸ್ಸು ಪಿನಾಕಿನಿ ಆಕೆಯ ಕೈಯಲ್ಲಿತ್ತು. ಆ ಒಂದು ಧನಸ್ಸನ್ನು ಹಿಡಿದು ಅವರು ಸುರಿಸಿದಂತಹ ಬಾಣದ ಮಳೆಗೆ ಪ್ರತಿಮಳೆಯನ್ನು ಈಕೆ ಸುರಿಸಿ ಆ ಬಾಣಗಳನ್ನು ಇಲ್ಲವಾಗಿಸಿದಳು. ಅವರು ಕರೆದು ತಂದಿರುವಂತಹ ಸೈನ್ಯವನ್ನು ಸಹ ಇಲ್ಲವಾಗಿಸಿದಳು. ಇಡೀ ಒಂದು ಸೈನ್ಯ ಅಲ್ಲಿ ನಾಮಾವಶೇಷ ಆಗಿ ಹೋಗಿತ್ತು. ಮಹೇಶ್ವರಿ ರೂಪದಲ್ಲಿ ಬಂದರೆ ದೇವಿ ತ್ರಿಶೂಲದಿಂದ ಅವರನ್ನೆಲ್ಲ ಕತ್ತರಿಸಿ ಕತ್ತರಿಸಿ ಹಾಕ್ತಾಯಿದ್ಲು. ನಾರಾಯಣಿ ರೂಪದಲ್ಲಿ ಬಂದ ಅಂದರೆ ಚಕ್ರವನ್ನು ಬಳಸಿ ಇರೋ ಬರೋರ್ನೆಲ್ಲ ಕೊಂದು ಹಾಕ್ತಾಯಿದ್ಲು. ಕೌಮಾರಿಯಾಗಿ ಬಂದಲೆ ಅಂತ ಹೇಳಿದ್ರೆ ಮತ್ತೊಂದು ಆಯುಧವನ್ನು ಎತ್ಕೊಳ್ತಾ ಇದ್ಲು. ಇಂದ್ರಾಣಿಯಾಗಿ ಬಂದರೆ ವಜ್ರಾಯುಧದಿಂದ ಆಕೆ ಕಂಗೊಳಿಸ್ತಾ ಇದ್ಲು. ಹೀಗೆ ಯಾವ ಯಾವ ರೂಪ ಬೇಕು, ಯಾವ್ಯಾವ ಒಂದು ಅವತಾರ ಬೇಕು, ಎಲ್ಲ ಅವತಾರಗಳ ಸಮ್ಮಿಲನ ಇವತ್ತು ದೇವಿ ಎಲ್ಲರಿಗೂ ಸಹ ತೋರಿಸ್ತಾ ಇದ್ದಾಳೆ. ಇಷ್ಟೆಲ್ಲ ಒಂದು ಭಯಾನಕ ಯುದ್ಧದ ಸಲುವಾಗಿ ಏನಾಯ್ತಪ್ಪ ಅಂದರೆ ರಕ್ತದ ಕೋಡಿಯೇ ಹರಿದು ಬಿಟ್ಟಿತು. ರಕ್ತದ ಸಾಗರ ನದಿಗಳು ಅಲ್ಲಿ ನಿರ್ಮಾಣವಾದವು. ಆ ರಕ್ತದ ಕೋಡಿಯಲ್ಲೇನೇ ಕೊಚ್ಚಿಕೊಂಡು ಸುಮಾರು ಜನ ರಾಕ್ಷಸರು ಸತ್ತು ಹೋದರು. ಅಷ್ಟು ಭಯಭೀತಕರವಾಗಿರುವಂತಹ ಒಂದು ಯುದ್ಧ ಅಲ್ಲಿ ನಡೀತಾ ಇತ್ತು. ಅಷ್ಟು ಯುದ್ಧ ನಡೀತಾ ಇರಬೇಕಾದ್ರೆ ಅಲ್ಲೊಬ್ಬ ಇದ್ದ. ಅವನು ದೇವಿಯ ಮುಂದೆ ಹೋಗಿ ನಿಂತ. ಅವನೇ ರಕ್ತ ಬೀಜಾಸುರ.
ಈ ರಕ್ತ ಬೀಜಾಸುರ ಈಶ್ವರನ ವರಪ್ರಸಾದವನ್ನು ಪಡೆದಂಥವನು. ಈಶ್ವರನ ಹತ್ರ ಅವನು ಪಡೆದಿದ್ದು ವರ ಏನಪ್ಪ ಅಂದರೆ, ನನ್ನ ರಕ್ತದ ಒಂದು ತೊಟ್ಟು ಬಿತ್ತು ಅಂತೇಳಿದ್ರೆ ನನ್ನಷ್ಟೇ ಶಕ್ತಿಶಾಲಿಯಾಗಿರುವಂತಹ ಒಬ್ಬ ರಾಕ್ಷಸ ಹುಟ್ಟಬೇಕು ಎಂದು. ಅಂದರೆ ರಕ್ತ ಬೀಜಾಸುರನ ಒಂದು ತೊಟ್ಟು ರಕ್ತ ಕೆಳಗಡೆ ಬಿದ್ದರೆ ಇನ್ನೊಬ್ಬ ರಕ್ತ ಬೀಜಾಸುರ ಹುಟ್ಕೋತಾನೆ, 100 ತೊಟ್ಟು ಬಿದ್ದರೆ 100 ರಕ್ತ ಬೀಜಾಸುರರು ಹುಟ್ಕೊಳ್ತಾರೆ. ಅಷ್ಟೊಂದು ಭಯಾನಕವಾಗಿರುವಂತಹ ಒಂದು ವರವನ್ನು ಪಡೆದಂತಹ ಒಬ್ಬ ರಾಕ್ಷಸ ರಕ್ತ ಬೀಜಾಸುರ ಈಗ ಅವನು ದೇವಿಯ ಮುಂದೆ ನಿಂತ್ಕೊಂಡ. ಯಾಕೆಂದರೆ ಶುಂಭ ನಿಶುಂಭರೇ ಅಲ್ಲಿ ತಡೆಯೋಕ್ಕಾಗ್ತಾ ಇರಲಿಲ್ಲ. ಶುಂಭ ನಿಶುಂಭರು ಇರೋಬರ ಸೈನ್ಯ ಎಲ್ಲ ಕಳ್ಕೊಂಡ್ಬಿಟ್ರು. ರಕ್ತ ಬೀಜಾಸುರ ಬಂದು ನಿಂತ್ಕೊಂಡ. ಅವನು ನಿಂತ್ಕೊಂಡವನೇ ಹೋಗಿ ದೇವಿಯ ಹತ್ರ ಸುಮ್ಮನೆ ಬರೀ ಕೈಯಲ್ಲಿ ಹೊಡೆದಾಡಲಿಲ್ಲ. ಅವನು ಬಿಲ್ಲು ಬಾಣ ತೆಗೆದುಕೊಂಡು ದೇವಿಯ ಮೇಲೆ ಬಾಣಗಳ ಸುರಿಮಳೆಯನ್ನೇ ಸುರಿಸಿದ. ಆಗ ಭದ್ರಕಾಳಿಯ ಅವತಾರದಲ್ಲಿದ್ದಂತಹ ನಮ್ಮ ದೇವಿ ಕೊಡಲಿಯಿಂದ ಒಡೆದಳು. ನಾರಸಿಂಹನ ರೂಪವನ್ನು ತೆಗೆದುಕೊಂಡು ಕತ್ತಿಯಿಂದ ಅವನನ್ನು ಕತ್ತರಿಸಿ ಹಾಕಿದ್ಲು. ವಾರಾಹಿ ರೂಪದಿಂದ ಅವನ ಒಂದು ಜುಟ್ಟನ್ನು ಹಿಡಿದುಕೊಂಡು ಬಾರಿಸಿ ಬಿಸಾಕಿದಳು. ಹೀಗೆ ಹಲವಾರು ವಿಧದಲ್ಲಿ ಸಹ ಒಡೆದರೂ ಸಹ ಏನೂ ಆಗಲಿಲ್ಲ. ಯಾಕೆ ಅಂದರೆ ರಕ್ತ ಬೀಜಾಸುರ ಒಂದೊಂದು ತೊಟ್ಟು ರಕ್ತ ಬೀಳ್ತಾ ಹೋದಾಗೆ ಮತ್ತೊಬ್ಬ ರಕ್ತ ಬೀಜಾಸುರ, ಮಗದೊಬ್ಬ ರಕ್ತ ಬೀಜಾಸುರ, ಇನ್ನೊಬ್ಬ ರಕ್ತ ಬೀಜಾಸುರ ಉಟ್ಕೊಳ್ತಾ ಹೋದರು. ಪ್ರತಿ ತೊಟ್ಟಿಗೂ ಸಹ ಒಂದೊಂದು ರಕ್ತ ಬೀಜಾಸುರ, ಒಂದು ದೊಡ್ಡ ಸೈನ್ಯವೇ ನಿರ್ಮಾಣ ಆಗಿ ಹೋಗಿತ್ತು. ಅಲ್ಲಿ ರಕ್ತ ಬೀಜಾಸುರನ ಸೈನ್ಯ ಖುದ್ದಾಗಿ ರಕ್ತ ಬೀಜಾಸುರನ ಸಹಾಯಕ್ಕೆ ಬಂದು ನಿಂತು ಬಿಡ್ತು. ಈಗಾಗಲೇ ಒಂದು ಸೈನ್ಯ ಹೋಗಿದೆ ಅಲ್ಲಿ. ಶುಂಭ ನಿಶುಂಭರ ಸೈನ್ಯ ಕಳ್ಕೊಂಡಿದ್ದಾರೆ. ಶುಂಭ ನಿಶುಂಭರು ಒಂದು ಈ ಸೈನ್ಯ ಇಲ್ಲದೆ ಅವರು ಅನಾಥರಾಗಿದ್ದಾರೆ. ಆದರೆ ಈ ರಕ್ತ ಬೀಜಾಸುರನ ಒಂದು ರಕ್ತದಿಂದಲೇ ಒಂದು ದೊಡ್ಡ ಸೈನ್ಯ ನಿರ್ಮಾಣ ಆಗ್ತಾಯಿದೆ ಅಲ್ಲಿ. ಸರಿ, ಏನು ಮಾಡೋದು? ರಕ್ತ ಬೀಜಾಸುರನನ್ನು ಹಾಗೆ ಬಿಡಲು ಆಗುವುದಿಲ್ಲವಲ್ಲವೇ? ಆಗ ದೇವಿ ಒಂದು ಉಪಾಯ ಮಾಡಿದ್ಲು. ಏನು ಮಾಡುವುದು? ತನ್ನ ಭದ್ರಕಾಳಿ ಅವತಾರವನ್ನು ಮತ್ತಷ್ಟು ಮಗದಷ್ಟು ದೊಡ್ಡದಾಗಿ ಮಾಡಿಕೊಂಡು ರಕ್ತ ಬೀಜಾಸುರನ ಆ ಸಮೇತವಾಗಿ ಅವನ ಒಂದು ರಕ್ತದಿಂದ ಸೃಷ್ಟಿಯಾದಂತಹ ಸೈನ್ಯವನ್ನೆಲ್ಲವನ್ನು ಕತ್ತರಿಸಿ ಹಾಕಲು ಶುರು ಮಾಡಿದಳು. ನಾನಾ ಅವತಾರಗಳನ್ನು ಎತ್ತಿಕೊಂಡು ಆ ಒಂದು ಸೈನ್ಯವನ್ನು ಕತ್ತರಿಸಿ ಕತ್ತರಿಸಿ ಬಿಸಾಕಲು ಶುರು ಮಾಡಿದಳು. ವಾರಾಹಿ, ಇಂದ್ರಾಣಿ, ವೈಷ್ಣವಿ, ಈಶ್ವರಿ, ಕೌಮಾರಿ ಎಲ್ಲ ಅವತಾರಗಳು, ದೇವಿಯ ಎಲ್ಲ ಅವತಾರಗಳು ಅಲ್ಲಿ ರಕ್ತ ಬೀಜಾಸುರನ ಸೈನ್ಯವನ್ನು ಮತ್ತು ರಕ್ತ ಬೀಜಾಸುರನನ್ನು ಕೊಚ್ಚಲು ಶುರು ಮಾಡಿದರು. ಕೊಚ್ಚಲು ಶುರು ಮಾಡಿದ ಕೂಡಲೇ ಭದ್ರಕಾಳಿಯಾಗಿದ್ದಂತಹ ಒಂದು ಅವತಾರ ಆ ಬೀಳುತ್ತಿದ್ದಂತಹ ಎಲ್ಲ ರಕ್ತವನ್ನು ಒಂದು ತೊಟ್ಟು ಸಹ ಕೆಳಗಡೆ ಬೀಳದಿರೋಂಗೆ ಕುಡಿಯಲು ಶುರು ಮಾಡಿಬಿಟ್ಟಿತು. ಹೀಗೆ ನಮ್ಮ ಭದ್ರಕಾಳಿಯ ಮುಂದೆ ರಕ್ತ ಬೀಜಾಸುರನ ಆಟ ಒಂದು ಚೂರು ನಡೆಯಲಿಲ್ಲ. ಕೊನೆಗೂ ಮಹಾಕಾಳಿ ಅವನು ಮತ್ತು ಅವನ ಸೈನ್ಯವನ್ನು ಸಮೇತವಾಗಿ ಎಲ್ಲರನ್ನೂ ತಿಂದು ಮುಗಿಸಿದಳು. ಶುಂಭ ನಿಶುಂಭರು ಉಳಿದುಕೊಂಡಿದ್ದರು. ಆಗ ದೇವತೆಗಳೆಲ್ಲರೂ ರಕ್ತ ಬೀಜಾಸುರನ ಅಂತ್ಯವಾಗಿದ್ದನ್ನು ನೋಡಿ ಆನಂದಪಟ್ಟರು, ಆಕೆಯನ್ನು ಸ್ತುತಿಸಿದರು. ಇಲ್ಲಿಗೆ ರಕ್ತ ಬೀಜಾಸುರ ವಧೆ ಎನ್ನುವಂತಹ ತ್ರಯೋದಶಾಧ್ಯಾಯ ಅಂತ್ಯವಾಯಿತು. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೀವು ನೋಡ್ತಿದ್ದೀರಾ Jyothishya Tips channel. ಧನ್ಯವಾದಗಳು.